Karnataka ರಾಜ್ಯದ ಸಮಸ್ತ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಶರಣಯ್ಯ ಭಂಡಾರಿಮಠ್. S B wisdom ಸಂಸ್ಥೆ ವಿಜಯಪುರ ವತಿಯಿಂದ ಈ ಒಂದು ಲೈವ್ ಕ್ಲಾಸ್ಗಳು ಬರ್ತಾ ಇದ್ದಾವೆ. ಕಳೆದ ಕ್ಲಾಸ್ನಲ್ಲಿ ನಾವು ಸುಮಾರು ಹದಿನೈದು ಕ್ಲಾಸ್ಗಳನ್ನು ಮಾಡಿ ಸರಣಿ ಹದಿನಾರನೇ ಕ್ಲಾಸಿಗೆ ನಾವು ಕಾಲಿಡ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿರುವಂಥ ಒಂದು ಚಾಪ್ಟರ್ ನೋಡೋಣ. ಅದು ಯಾವುದು ಅಂದರೆ ಭಾರತದ ರಾಷ್ಟ್ರೀಯ ಹೋರಾಟ ಅಂತ ಹೇಳಿ. ಭಾರತದ ಭಾರತದ ರಾಷ್ಟ್ರೀಯ ಚಳುವಳಿ. ಭಾರತದ ರಾಷ್ಟ್ರೀಯ ಚಳುವಳಿ ಅಂದ್ರೆ ಒಂದೇ the Indian national movement ಅಂತ ಕರಿತೀವಿ. ಭಾರತದ ರಾಷ್ಟ್ರೀಯ ಹೋರಾಟ. ಪ್ರಪಂಚದ ಎಲ್ಲ ದೇಶದ ಹೋರಾಟವನ್ನು ಗಮನಿಸಿದಾಗ ಭಾರತದ ರಾಷ್ಟ್ರೀಯ ಚಳವಳಿ ತನ್ನದೇ ಆಗಿರುವಂಥ ವಿಭಿನ್ನತೆಯನ್ನು ಪಡ್ಕೊಂಡ. ಬಹುಶಃ ಹದಿನಾರು ನೂರರಲ್ಲಿ ಭಾರತ ದೇಶಕ್ಕೆ ಬಂದಂಥ ಬ್ರಿಟಿಷರ ವಿರುದ್ಧ ಹದಿನೇಳುನೂರ ಐವತ್ತೇಳರ ಪ್ಲಾಸಿ ಕದನ, ಹದಿನೇಳುನೂರ ಅರವತ್ನಾಲ್ಕರ ಬಕ್ಸರ ಕದನ, ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಗಳನ್ನು ಗಮನಿಸಿದಾಗ ಬಹುತೇಕ ಭಾರತ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಅನೇಕ ಹೋರಾಟಗಳು, ಅನೇಕ ಸಂಗತಿಗಳನ್ನು ಗಮನಿಸ್ತಾ ಬರ್ತೀವಿ. ಹದಿನೇಳುನೂರ ಐವತ್ತೇಳರ ಪ್ಲಾಸಿ ಕದನದಲ್ಲಿ ಸಿರಾಜುದ್ದೌಲನ್ನ ಅವರು ಸದೆ ಬಡಿತಾರೆ. ಹದಿನೇಳುನೂರ ಅರವತ್ನಾಲ್ಕರ ಬಕ್ಸರ್ ಕದನದಲ್ಲಿ ಮೀರ್ ಜಾಫರ್ನ ಸದೆ ಬಡಿತಾರೆ. ಔದ ನವಾಬನಾಗಿರುವಂಥ ಸುಜಾವುದ್ದೌಲನ್ನ ನಾಶ ಮಾಡಿದರು. ದೆಹಲಿಯ ಚಕ್ರವರ್ತಿಯಾಗಿರುವಂಥ ಎರಡನೇ ಶಾಲಮನನ್ನ ನಾಶ ಮಾಡಿದರು. ಹದಿನೇಳುನೂರ ಅರವತ್ತೈದು ಆಗಸ್ಟ್ ಹದಿನಾರರಂದು ಅಲಹಾಬಾದ್ ಒಪ್ಪಂದ ಆಗ್ತದೆ. ಆ ಅಲಹಾಬಾದ್ ಒಪ್ಪಂದದ ಮೂಲಕ ಅವರು ಅಖಂಡ ಭಾರತ ದೇಶವನ್ನು ಆಳುವಂಥ ಪ್ರಯತ್ನವನ್ನು ಮಾಡಿದರು. ರಾಬರ್ಟ್ ಕ್ಲೈವ್ ದ್ವಿಮುಖ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತರುವುದರ ಮೂಲಕ ಬಂಗಾಳ, ಬಿಹಾರ, ಒಡಿಶಾ ಪ್ರಾಂತ್ಯಗಳಲ್ಲಿ ತನ್ನದೇ ಆಗಿರುವಂಥ ಪ್ರಭುತ್ವವನ್ನು ಸಾಧಿಸ್ತಾನೆ. ಬಂಗಾಳ, ಬಿಹಾರ, ಒಡಿಶಾ ಪ್ರಾಂತ್ಯಗಳ ಮೂಲಕ ಅಖಂಡ ಭಾರತ ದೇಶವನ್ನು ಆಳುವಂಥ ಪ್ರಯತ್ನವನ್ನು ಮಾಡಿದರು. ಅವರು ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂಥ ಪದ್ಧತಿ ಜಾರಿಗೆ ತಂದರು. ರಾಜರ ಬಿರುದು ಬಾವಲಿಗಳನ್ನು ರದ್ದು ಮಾಡಿದರು. ಅವರ ಪಿಂಚಣಿ ಹಣ ರದ್ದು ಮಾಡಿದರು. ನಿಮ್ಗೆ ಆಳ್ವಿಕೆ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ದುರಾಡಳಿತ ಪವಡಿ ಸಾಮ್ರಾಜ್ಯಗಳನ್ನು ಕಸಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದರು. ಬಹುಶಃ ಅವರು ಎಲ್ಲ ರೀತಿಗಳಿಂದ ಭಾರತ ದೇಶವನ್ನ ಆ ಸಾಮ್ರಾಜ್ಯಶಾಹಿ ಹಾಗೂ ವಸಾಹತುಶಾಹಿಗಳ ನೀತಿಯಿಂದ ಅಖಂಡ ಭಾರತ ದೇಶವನ್ನು ಕಬಳಿಸುವಂಥ ಪ್ರಯತ್ನವನ್ನು ಮಾಡಿದರು.
ಕಾಯಂ ಜಮೀನ್ದಾರ ಪದ್ಧತಿ, ರೈತವಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿಗಳ ಮೂಲಕ ರೈತರ ರಕ್ತನ ಹೀರುವಂತ ಪ್ರಯತ್ನವನ್ನು ಮಾಡಿದರು. ಅದಕ್ಕೆ ಈಶ್ವರಿ ಪ್ರಸಾದ್ ಅವರು ಹೇಳ್ತಾರೆ, ಭಾರತಾಂಬೆ ಬ್ರಿಟಿಷರಿಗೆ ಹಾಲು ಕೊಡುವ ಹಸುವಾಗಿದ್ದಳು. ಭಾರತೀಯರು ಹಸಿವು ಮತ್ತು ದಾರಿದ್ರ್ಯದಿಂದ ಬಳಲುವಂತ ಸಮಯದಲ್ಲಿ ಭಾರತಾಂಬೆ ಬ್ರಿಟಿಷರಿಗೆ ಹಾಲು ಕೊಡುವ ಹಸುವಾಗಿದ್ದಳು. ದಾದಾಬಾಯಿ ನೌರೋಜಿ ಅವರು ಹೇಳ್ತಾರೆ, ಗಂಗಾ ನದಿಯ ಸಂಪತ್ತು ಇಂಗ್ಲೆಂಡ್ ದೇಶದ ಥೇಮ್ಸ್ ನದಿಗೆ ಹರಿದು ಹೋಯಿತು. ಡ್ರೇನ್ ಥಿಯರಿ ಅನ್ನುವಂಥ ಸಿದ್ಧಾಂತವನ್ನು ಮಂಡಿಸಿದರು. ಇವೆಲ್ಲವುಗಳನ್ನು ಗಮನಿಸಿದಾಗ ಬ್ರಿಟಿಷರು ಭಾರತ ದೇಶವನ್ನು ಯಾವ ರೀತಿ ಆಕ್ರಮಣದಿಂದ ಅವರು ನಮ್ಮ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡೆದರು ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಅದರ ವಿರುದ್ಧವಾಗಿ ಹದಿನೆಂಟುನೂರ ಐವತ್ತೇಳರ ದಂಗೆ, ಆ ಹದಿನೆಂಟುನೂರ ಐವತ್ತೇಳರ ದಂಗೆಯಲ್ಲಿ ನಾವು ಯಶಸ್ವಿಯಾಗಲಿಲ್ಲ. ಆ ಹದಿನೆಂಟುನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಸರಿಸುಮಾರು ತೊಂಬತ್ತು ವರ್ಷಗಳಲ್ಲಿ ಹಲವು ಬದಲಾವಣೆಗಳಾಗ್ತವೆ. ಆ ಹಲವು ಬದಲಾವಣೆಗಳೇ ಭಾರತದ ರಾಷ್ಟ್ರೀಯ ಚಳವಳಿಗೆ ಪ್ರೇರಕವಾಗಿರುವಂಥ ಅಂಶಗಳು. ಯಾವ ರೀತಿ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಾಜಕೀಯ ಕಾರಣ, ಆರ್ಥಿಕ ಕಾರಣ, ಸಾಮಾಜಿಕ ಧಾರ್ಮಿಕ ಕಾರಣ, ಆಡಳಿತಾತ್ಮಕ ಕಾರಣ, ಸೈನಿಕ ಕಾರಣ, ಹಲವು ಅಂಶಗಳನ್ನು ಅಧ್ಯಯನ ಮಾಡ್ತೀವೋ ಹಾಗೆ ಭಾರತದ ರಾಷ್ಟ್ರೀಯ ಚಳವಳಿಗೆ ಅನೇಕ ಅಂಶಗಳನ್ನು ನಾವು ನೋಡ್ತೀವಿ. ಇಡೀ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳ ಹೋರಾಟವನ್ನು ಗಮನಿಸಿದಾಗ ಭಾರತ ದೇಶದ ಹೋರಾಟ ಇತ್ತಲ್ಲ, ಇದನ್ನು ಮೂರು ಭಾಗಗಳನ್ನಾಗಿ ನಾವು ಕನ್ಸಿಡರ್ ಮಾಡ್ತೀವಿ, ಮೂರು ಭಾಗಗಳನ್ನಾಗಿ ನೋಡ್ತೀವಿ. ಒಂದು ಮಂದಗಾಮಿಗಳ ಯುಗ, ಎರಡು ತೀವ್ರಗಾಮಿಗಳ ಯುಗ, ಮೂರು ಗಾಂಧಿ ಯುಗ ಅಂತ. ಮಂದಗಾಮಿಗಳು ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ಐದರವರೆಗೆ ಮಂದಗಾಮಿಗಳ ಯುಗ. ತೀವ್ರಗಾಮಿಗಳು ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ಹತ್ತೊಂಬತ್ತರವರೆಗೆ ತೀವ್ರಗಾಮಿಗಳ ಯುಗ. ಗಾಂಧಿ ಯುಗ ಹತ್ತೊಂಬತ್ ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ ನೂರ ನಲವತ್ತೇಳರವರೆಗೆ. ಭಾರತದ ರಾಷ್ಟ್ರೀಯ ಹೋರಾಟವನ್ನ ಮೂರು ಹಂತಗಳನ್ನಾಗಿ, ಮೂರು ಭಾಗಗಳನ್ನಾಗಿ ವಿಂಗಡಿಸ್ತೀವಿ. ಮಂದಗಾಮಿಗಳು, ತೀವ್ರಗಾಮಿಗಳು, ಗಾಂಧಿ ಯುಗ ಅಂತ. ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ಗಳನ್ನ ನಾನು ಬೋರ್ಡ್ ಮೇಲೆ ಬರಿತೀನಿ, ಆ ಪಾಯಿಂಟ್ಗಳನ್ನ ನೋಟ್ ಮಾಡ್ತಾ ಹೋಗಿ. ಜಗತ್ತಿನಲ್ಲಿ ಎಲ್ಲ ಹೋರಾಟಗಳನ್ನ ಗಮನಿಸ್ತೀವಿ. ಇವತ್ತು ಅಮೇರಿಕ ಕ್ರಾಂತಿ, ಫ್ರಾನ್ಸ್ ಕ್ರಾಂತಿ, ಜರ್ಮನಿ ಇಟಲಿ ಏಕೀಕರಣ, ರಷ್ಯಾ ಕ್ರಾಂತಿ, ಚೀನಾ ಕ್ರಾಂತಿ, ಇಟಲಿ ಏಕೀಕರಣ, ಜರ್ಮನಿ ಏಕೀಕರಣ, ಅವೆಲ್ಲವೂ ರಕ್ತದ ಮೂಲಕ ಸ್ವತಂತ್ರವನ್ನು ಪಡ್ಕೊಂಡ್ರೆ ಪ್ರಪಂಚದಲ್ಲಿ ಶಾಂತಿಯ ಮೂಲಕ, ಸಹನೆಯ ಮೂಲಕ ಜಗತ್ತಿನಲ್ಲಿ ಸ್ವತಂತ್ರ ಪಡೆದುಕೊಂಡ ಪ್ರಪಂಚದ ಮೊದಲ ದೇಶ ಅಂದ್ರೆ ಅದು ಭಾರತ ದೇಶ.
ಹಾಗಾದ್ರೆ ಭಾರತದ ರಾಷ್ಟ್ರೀಯ ಹೋರಾಟಕ್ಕೆ ಹಲವಾರು ಅಂಶಗಳು ಪ್ರೇರಣೆಯಾದವು. ಏನು ಪ್ರೇರಕವಾದವು? ನಂಬರ್ ಒನ್, ಹದಿನೆಂಟು ನೂರ ಐವತ್ತೇಳರ ಈ ದಂಗೆ ಇತ್ತಲ್ಲ, ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ತ್ಯಾಗ ಬಲಿದಾನಗಳು ಮುಂದಿನ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಣೆಯಾದವು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ ಅನೇಕ ನಾಯಕರು ಯುದ್ಧ ಭೂಮಿಯನ್ನು ಬಿಟ್ಟು ಓಡಿ ಹೋದ್ರು. ಆದರೆ ಆ ಹೆಣ್ಣು ಮಗಳು ಯುದ್ಧವನ್ನು ಭೂಮಿಯನ್ನು ಬಿಟ್ಟು ಹೋಗಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಯಾವ ರೀತಿ ಬ್ರಿಟಿಷರ ವಿರುದ್ಧ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಹೋರಾಟವನ್ನು ಮಾಡಿದ್ರೋ ಆ ರೀತಿಯಾಗಿ ಭಾರತ ದೇಶದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ದೆಹಲಿಯಲ್ಲಿ ಎರಡನೇ ಬಹದ್ದೂರ್ ಶಾ, ಕಾನ್ಪುರದಲ್ಲಿ ನಾನಾ ಸಾಹೇಬ್, ಔದದಲ್ಲಿ ಬೇಗಂ ಹಜರತ್ ಮಹಲ್, ಆಸಾಮದಲ್ಲಿ ಮಣಿರಾಮ ದತ್ತ, ಒಡಿಸ್ಸಾದಲ್ಲಿ ಸುರೇಂದ್ರ ಸಾಯಿ, ಕರ್ನಾಟಕ ರಾಜ್ಯದಲ್ಲಿ ಹಲಗಲಿಯ ಬೇಡ್ರು ಜಡಗ ಮತ್ತು ಬಾಳ, ಮುಂಡರಗಿ ಭೀಮರಾವ್, ನರಗುಂದದ ಭಾವೆ ಭಾಸ್ಕರ್ ರಾವ್, ಉತ್ತರ ಕನ್ನಡ ಜಿಲ್ಲೆಯ ಸೂಪಾದಲ್ಲಿ ಹನುಮಪ್ಪ ನಾಯಕ, ಅನೇಕ ಮಹನೀಯರು ಇಡೀ ತಮ್ಮ ಜೀವನವನ್ನೇ ಈ ರಾಷ್ಟ್ರಕ್ಕಾಗಿ ಮುಡಿಪಾಗಿಟ್ರು. ಅದಕ್ಕೆ ಬೆಂಜಮಿನ್ ಡಿಸ್ರೇಲಿ ಎಂಬ ಇತಿಹಾಸಕಾರ ಹೇಳ್ತಾನೆ, ಹದಿನೆಂಟು ನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷರು ಮತ್ತು ರಾಷ್ಟ್ರೀಯವಾದಿಗಳ ಮಧ್ಯದಲ್ಲಿ ಹಲವು ಘರ್ಷಣೆಗಳು ಏರ್ಪಟ್ಟವು. ಆ ಘರ್ಷಣೆಗಳು ಮುಂದಿನ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಣೆಯಾದವು. ಅದಕ್ಕೆ ಹದಿನೆಂಟು ನೂರ ಐವತ್ತೇಳರ ದಂಗೆಯನ್ನ ರಾಷ್ಟ್ರೀಯ ದಂಗೆ ಎಂದು ಕರೆದ ಇತಿಹಾಸ ಪಟು ಯಾರು ಅಂದ್ರೆ ಬೆಂಜಮಿನ್ ಡಿಸ್ರೇಲಿ. ಹಾಗಾದ್ರೆ ಭಾರತದ ರಾಷ್ಟ್ರೀಯ ಹೋರಾಟಕ್ಕೆ ಈ ಹದಿನೆಂಟುನೂರ ಐವತ್ತೇಳರ ದಂಗೆಯ ತ್ಯಾಗ ಬಲಿದಾನಗಳದಾವಲ್ಲ, ಅವತ್ತು ನಾವು ಸೋತಿರಬಹುದು. ಯಾರೋ ದೇಶದ್ರೋಹಿಗಳು, ಯಾರೋ ಒಂದಿಷ್ಟು ಜನರು ಆ ಹೋರಾಟಗಾರರನ್ನ ಶಮನ ಮಾಡಿದರು. ಆದರೆ ಆ ಹೋರಾಟದ ತ್ಯಾಗ ಬಲಿದಾನಗಳು ಮುಂದಿನ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಣೆಯಾದವು, ಭಾರತದ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಣೆಯಾಯಿತು. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಕೆಲವೊಂದು ಘಟನಾವಳಿಗಳು. ಈ ಹದಿನೇಳುನೂರ ಎಪ್ಪತ್ತಾರರಲ್ಲಿ United State of America, America ದೇಶ ಸ್ವತಂತ್ರ ಪಡ್ಕೋ. ಹದಿನೇಳುನೂರ ಎಪ್ಪತ್ತಾರು ಜಗತ್ತಿನಲ್ಲಿ ಸ್ವತಂತ್ರ ಸಾರಿಕೊಂಡ ಮೊದಲ ದೇಶ ಅಂತ ಗುರುತಿಸ್ತೀವಿ. ಇಡೀ ಪ್ರಪಂಚದಲ್ಲಿ ಸ್ವತಂತ್ರ ಪಡೆದುಕೊಂಡ ಮೊದಲ ದೇಶ ಅಂದ್ರೆ ಅಮೆರಿಕ. ಅಮೆರಿಕ ದೇಶದ ಸಂವಿಧಾನವನ್ನು ಬರೆದವರು ಥಾಮಸ್ ಜಾಫರ್ಸನ್. ಅಮೆರಿಕದ ಸ್ವತಂತ್ರ ಕ್ರಾಂತಿಯ ಪಿತಾಮಹ ಜಾರ್ಜ್ ವಾಷಿಂಗ್ಟನ್. ಜಗತ್ತಿನಲ್ಲಿ ಅತ್ಯಂತ ಚಿಕ್ಕದಾಗಿರುವ ಸಂವಿಧಾನ, ಲಿಖಿತ ಸಂವಿಧಾನ, ಅದು ಅಮೆರಿಕದ ಸಂವಿಧಾನ. ಹಾಗಾದ್ರೆ ಆ ಅಮೆರಿಕ ದೇಶ ತನ್ನ ತಾಯ್ನಾಡಾಗಿರುವಂತ ಇಂಗ್ಲೆಂಡದ ವಿರುದ್ಧ ಹೋರಾಟವನ್ನು ಮಾಡಿ ಸಕ್ಸಸ್ ಆದರು. ಅಮೆರಿಕ ದೇಶ ತನ್ನ ತಾಯ್ನಾಡಿನ ವಿರುದ್ಧ ಹೋರಾಟವನ್ನು ಮಾಡಿ ಸಕ್ಸಸ್ ಆಗುವುದಾದರೆ ನಾವ್ಯಾಕೆ ಹೋರಾಟವನ್ನು ಮಾಡಬಾರದು ಅಂತ ಭಾರತೀಯ ಹೋರಾಟಗಾರರಿಗೆ ಪ್ರೇರಣೆ ಆಯಿತು.
ಹದಿನೇಳುನೂರ ಎಂಬತ್ತೊಂಬತ್ತರಲ್ಲಿ ಫ್ರಾನ್ಸ್ ದೇಶ ಸ್ವತಂತ್ರವನ್ನು ಪಡ್ಕೋತು. ಜಗತ್ತಿನಲ್ಲಿ ಪ್ರಜಾಪ್ರಭುತ್ವಕ್ಕೆ ಸಿಕ್ಕಂತ ಮೊದಲ ಜಯ ಇದು. ರೂಸೋ ಸಾಮಾಜಿಕ ಒಪ್ಪಂದ ಅನ್ನುವಂಥ ಗ್ರಂಥವನ್ನು ಬರೀತಾನೆ. ವಾಲ್ಟೇರ್, ಮಾಂಟೆಸ್ಕೋ, ರೂಸೋ ಅನ್ನುವಂಥ ಮಹಾನ್ ತತ್ವಜ್ಞಾನಿಗಳ ಪ್ರೇರಣೆಯಿಂದ ಫ್ರಾನ್ಸ್ ದೇಶ ಹದಿನೇಳುನೂರ ಎಂಬತ್ತೊಂಬತ್ತರಲ್ಲಿ ಸ್ವತಂತ್ರ, ಸಮಾನತೆ, ಭಾತೃತ್ವ ಎಂಬ ತತ್ವಗಳನ್ನು ಮುಂದಿಟ್ಟುಕೊಂಡು ಹದಿನೇಳುನೂರ ಎಂಬತ್ತೊಂಬತ್ತರಲ್ಲಿ ಫ್ರಾನ್ಸ್ ದೇಶ ಸ್ವತಂತ್ರವನ್ನು ಪಡ್ಕೋತು. ಇವತ್ತು ನಮ್ಮ ಭಾರತ ಸಂವಿಧಾನಕ್ಕೆ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ, ಗಣರಾಜ್ಯ ಎಂಬ ಪದಗಳನ್ನ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂದ್ರೆ ಅದು ಫ್ರಾನ್ಸ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಹಾಗಾದ್ರೆ ಆ ರೂಸೋ ಬರೆದಂತ ಸಾಮಾಜಿಕ ಒಪ್ಪಂದ ಅನ್ನುವಂಥ ಗ್ರಂಥ ಇದೆಯಲ್ಲ, ಆ ಗ್ರಂಥದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಎಂಬ ಪದಗಳನ್ನು ಆಯ್ಕೆ ಮಾಡಿಕೊಳ್ಳಲಾಯಿತು. ಫ್ರಾನ್ಸ್ ದೇಶದ ಚಕ್ರವರ್ತಿ ಹದಿನಾರನೇ ಲೂಯಿ, ಆತನ ಹೆಂಡತಿ ಮೇರಿ ಆಂಟೈನ್. ಆ ದೇಶದಲ್ಲಿ ಹೆಂಗಿತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತಂದ್ರೆ, ಆ ಸುಮಾರು ಒಂದು ಐದು ನೂರು ಬಜೆಟ್ ಅನ್ನು ಮಂಡನೆ ಮಾಡಿದ್ರೆ ಐನೂರಲ್ಲಿ ಎರಡು ನೂರ ಐವತ್ತು ಕೋಟಿ ಹಣ ಅವಳ ಹೆಂಡತಿಗಾಗಿ ಮೀಸಲಾಗಿಡ್ತಿದ್ರು. ಹದಿನಾರನೇ ಲೂಯಿ, ಆತನ ಹೆಂಡತಿ ಮೇರಿ ಆಂಟೈನ್, ಅವಳನ್ನು ಕೋತಾ ಮೇಡಮ್ ಅಂತ ಕರೀತಿದ್ರು. ಬಡ ಜನರು ಬಂದು ನಮಗೆ ಊಟ ಅಂತ ಕೇಳಿದ್ರೆ ಆ ಗ್ರೌಂಡ್ನಾಗಿರುವಂತ ಹುಲ್ಲು ತಿನ್ನಂತಿದ್ರು ಅವ್ರು. ಗ್ರಾಸ್ ತಿನ್ರಿ, ಹುಲ್ಲನ್ನು ತಿನ್ರಿ, ರೊಟ್ಟಿ ಬೇಕಾದ್ರೂ ಹುಲ್ಲನ್ನು ತಿನ್ರಿ. ಯಾರಾದರೂ ಫ್ರಾನ್ಸ್ ದೇಶದ ಅಧಿಕಾರವನ್ನು ಪ್ರಶ್ನೆ ಮಾಡಿದರೆ, ಯಾರಾದರೂ ಫ್ರಾನ್ಸ್ ದೇಶದ ಅರಸೊತ್ತಿಗೆನ ಪ್ರಶ್ನೆ ಮಾಡಿದರೆ, ಆ ಸಮಯದಲ್ಲಿ ಏನಾಗ್ತಿತ್ತು ಗೊತ್ತಾ? ಗಿಲೋಟಿನ್ ಅನ್ನುವಂಥ ಒಂದು ಯಂತ್ರ ಇತ್ತು. ಆ ಗಿಲೋಟಿನ್ ಯಂತ್ರಕ್ಕಿಟ್ಟು ಅವರನ್ನು ಕಡಿತಿದ್ರು. ರುಂಡಗಳನ್ನ ಎಟ್ ಎ ಟೈಮ್ ಹತ್ತು, ಇಪ್ಪತ್ತು, ಮೂವತ್ತು, ನೂರು, ಐದ್ನೂರು ರುಂಡಗಳನ್ನು ಹಾರಿಸ್ತಿದ್ರು. ನೋಡಿ, ಆ ದೇಶದ ಪ್ರಜೆಗಳು ಎಷ್ಟರ ಮಟ್ಟಿಗೆ ಸಿಟ್ಟಿಗೆ ಬಂದ್ರು ಅಂದ್ರ, ಗಿಲೋಟಿನ್ ಯಂತ್ರಕ್ಕೆ ಇಟ್ಟು ಕಡಿಯುವಂತ ರಾಜ ಮಹಾರಾಜರನ್ನೇ ವಾಪಸ್ ಗಿಲೋಟಿನ್ ಯಂತ್ರಕ್ಕಿಟ್ಟು ಕಡಿತಾರೆ. ಹದಿನಾರು ಲೂಯಿ ಮತ್ತು ಆತನ ಹೆಂಡತಿ ಮೇರಿ ಆಂಟೈನ್ ಅನ್ನ ಹದಿನೇಳುನೂರ ಎಂಬತ್ತೊಂಬತ್ತರ ಫ್ರಾನ್ಸ್ ಕ್ರಾಂತಿಯ ಸಮಯದಲ್ಲಿ ಅವರಿಬ್ಬರ ರುಂಡವನ್ನು ಕತ್ತರಿಸಿದರು. ಜಗತ್ತಿನಲ್ಲಿ ಪ್ರಜಾಪ್ರಭುತ್ವಕ್ಕೆ ಸಿಕ್ಕಂತ ಅತ್ಯಂತ ದೊಡ್ಡದಾಗಿರುವಂತ ಜಯ ಅಂದ್ರೆ ಅದು ಫ್ರಾನ್ಸ್ ಕ್ರಾಂತಿ. ಅಷ್ಟೇ ಅಲ್ಲ, ಹದಿನೇಳು ನೂರ ಎಂಬತ್ತ ಸಾರಿ ಹದಿನೆಂಟುನೂರ ಎಪ್ಪತ್ತೊಂದರಲ್ಲಿ ಜರ್ಮನಿ ಇಟಲಿ ಏಕೀ ಜರ್ಮನಿ ಏಕೀಕರಣ, ಹದಿನೆಂಟುನೂರ ಎಪ್ಪತ್ತರಲ್ಲಿ ಇಟಲಿ ಏಕೀಕರಣಗಳು. ಯಾಕೆ ಇವುಗಳನ್ನು ಏಕೀಕರಣ ಅಂತ ಕರೆದರು? ಇವುಗಳನ್ನು ಯಾಕೆ ಕ್ರಾಂತಿಗಳಂತ ಕರೆದರು? ಈ ಏಕೀಕರಣ ಅಂದ್ರೆ ನೆಪೋಲಿಯನ್ ಬೋನಾಪಾರ್ಟ್ ಆಳಲ್ಪಟ್ಟಿರ್ತಕ್ಕಂಥ ಪ್ರದೇಶಗಳನ್ನ ಮತ್ತೆ ಒಂದು ಮಾಡುವಂತ ಪ್ರಯತ್ನವನ್ನು ಮಾಡಿದರು. ನೆಪೋಲಿಯನ್ ಬೋನಾಪಾರ್ಟನು ಅಧಿಕಾರದ ನಂತರ ಆ ಪ್ರದೇಶಗಳು ಏನು ಛಿದ್ರ ಛಿದ್ರವಾಗಿದ್ದವಲ್ಲ, ಅವೆಲ್ಲವುಗಳನ್ನ ಒಂದುಗೂಡಿಸುವಂತ ಪ್ರಯತ್ನವನ್ನು ಮಾಡಿದರು. ಹದಿನೆಂಟುನೂರ ಎಪ್ಪತ್ತರಲ್ಲಿ ಈ ಇಟಲಿ ಏಕೀಕರಣ, ಅಲ್ಲಿ ಜೋಸೆಫ್ ಮ್ಯಾಜಿನಿ ಆಗಿರ್ಬೋದು, ಕೌಂಟ್ ಡಿ ಕೌರ್ ಆಗಿರ್ಬೋದು, ವಿಕ್ಟೋರಿಯಾ ಇಮ್ಯಾನ್ಯುಯಲ್ ಆಗಿರ್ಬೋದು, ಗ್ಯಾರಿಬಾಲ್ಡಿ ಆಗಿರ್ಬೋದು, ಜರ್ಮನಿ ದೇಶದ ಆ ಒಂದು ಸ್ವತಂತ್ರ ಹೋರಾಟಕ್ಕೆ ತನ್ನ ಇಡೀ ಜೀವನವನ್ನೇ ಮುಡುಪಾಗಿಟ್ಟಿರ್ತಕ್ಕಂಥ ಬಿಸ್ಮಾರ್ಕ್, ಕಬ್ಬಿಣ ಮತ್ತು ರಕ್ತದ ನಿಯಮವನ್ನು ಅನುಸರಿಸ್ತಾನೆ. ಜರ್ಮನಿ ದೇಶವನ್ನು ಒಂದು ಮಾಡುವಂತ ಪ್ರಯತ್ನವನ್ನು ಮಾಡಿದ ಬಿಸ್ಮಾರ್ಕ್. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯಾ ಕ್ರಾಂತಿ ಆಯಿತು. ಜಗತ್ತಿನಲ್ಲಿ ಸಮಬಾಳು, ಸಮಪಾಲು, ಸಮಾನ ಹಂಚಿಕೆ ಎಂಬ ತತ್ವದ ಮೇಲೆ ಜಗತ್ತಿನಲ್ಲಿ ಸ್ವತಂತ್ರ ಸಾರಿಕೊಂಡ ಮೊದಲ ದೇಶ ಎಂದರೆ ಅದು ರಷ್ಯಾ ಕ್ರಾಂತಿ. ಲೆನಿನನ ವಿಚಾರಗಳು, ಮಾರ್ಕ್ಸ್ವಾದಿಯ ವಿಚಾರಗಳು. ಮಾರ್ಕ್ಸ್, ಕಾರ್ಲ್ ಮಾರ್ಕ್ಸ್ ಅನ್ನುವಂಥ ವ್ಯಕ್ತಿ ಹುಟ್ಟಿದ್ದು ಜರ್ಮನಿಯಲ್ಲಿ, ಬೆಳೆದದ್ದು ಇಂಗ್ಲೆಂಡದಲ್ಲಿ, ತಿರುಗಾಡಿದ್ದು ಅಮೆರಿಕದಲ್ಲಿ, ಸತ್ತಿದ್ದು ರಷ್ಯಾದಲ್ಲಿ. ಅದಕ್ಕೆ ರಷ್ಯಾ, ಕಾರ್ಲ್ ಮಾರ್ಕ್ಸ್ ಹುಟ್ಟದಿದ್ದರೆ ರಷ್ಯಾ ಕ್ರಾಂತಿ ಆಗ್ತಿರ್ಲಿಲ್ಲ, ರೂಸೋ ಹುಟ್ಟದಿದ್ದರೆ ಫ್ರಾನ್ಸ್ ಕ್ರಾಂತಿ ಆಗ್ತಿರ್ಲಿಲ್ಲ, ಜಾರ್ಜ್ ವಾಷಿಂಗ್ಟನ್ ಹುಟ್ಟದಿದ್ರೆ ಅಮೇರಿಕ ಕ್ರಾಂತಿ ಆಗ್ತಿರ್ಲಿಲ್ಲ. ಇವತ್ತಿಗೂ ರಷ್ಯಾ ದೇಶದಲ್ಲಿ ಆ ಕಾರ್ಲ್ ಮಾರ್ಕ್ಸನನ್ನ ಇಡೀ ಜಗತ್ತು ಅರ್ಧ ದೇವ ದೆವ್ವ ಅಂತ ಪೂಜೆ ಮಾಡಿದ್ರೆ ಇನ್ನ ಅರ್ಧ ಜಗತ್ತು ದೇವರಂತ ಪೂಜೆ ಮಾಡ್ತದೆ. ಅವರು ಬರೆದಂತ ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅನ್ನುವಂಥ ಗ್ರಂಥಗಳದಾವಲ್ಲ, ಅವು ಅದ್ಭುತವಾಗಿರುವಂಥ ಗ್ರಂಥಗಳು. ಆ ಗ್ರಂಥಗಳ ಮೂಲಕ ಜಗತ್ತಿಗೆ ಸಂದೇಶವನ್ನು ಕೊಟ್ಟಂತ ಕಾರ್ಲ್ ಮಾರ್ಕ್ಸ್ ಆಗಿರಬಹುದು, ಲೆನಿನ್ ಆಗಿರಬಹುದು, ಆ ಎಲ್ಲ ವಿಚಾರಗಳು ಭಾರತದ ರಾಷ್ಟ್ರೀಯ ಹೋರಾಟದ ಮೇಲೆ ಪ್ರೇರಣೆಯಾದವು. ಅಂದ್ರೆ ಸಣ್ಣ ಸಣ್ಣ ದೇಶಗಳು, ಪಕ್ಕದಲ್ಲಿರುವಂಥ ಅಮೆರಿಕ ದೇಶ ಸ್ವತಂತ್ರ ಪಡ್ಕೋತು, ಫ್ರಾನ್ಸ್ ದೇಶ, ರಷ್ಯಾ ದೇಶ, ಚೀನಾ ದೇಶ, ಇಟಲಿ, ಜರ್ಮನಿ ಏಕೀಕರಣಗಳಿಂದ ನಾವ್ಯಾಕೆ ಸ್ವತಂತ್ರವನ್ನು ಪಡಿಬಾರದು ಅನ್ನುವಂಥ ಭಾವ ಭಾರತದ ರಾಷ್ಟ್ರೀಯ ಹೋರಾಟಗಾರರ ಮೇಲೆ ಪ್ರೇರಣೆ ಆಯಿತು. ಆದ್ದರಿಂದಲೇ ಬ್ರಿಟಿಷರ ವಿರುದ್ಧ ಅನೇಕ ಮಂದಗಾಮಿಗಳು, ತೀವ್ರಗಾಮಿಗಳು, ಅವರನ್ನೊಳಗೊಂಡ ಕ್ರಾಂತಿಕಾರಿಗಳು ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಸಜ್ಜಾಗ್ತಾರೆ. ಇದು ಕೂಡ ಒಂದು ಹೋರಾಟಕ್ಕೆ ಪ್ರೇರಣೆಯಾಗಿರುವಂಥ ಅಂಶ. ಅಷ್ಟೇ ಅಲ್ಲ, ಇನ್ನೂ ಎರಡು ಘಟನೆಗಳದಾವೆ. ಆ ಎರಡು ಘಟನೆಗಳು ಯಾವಂದ್ರೆ, ಹದಿನೆಂಟು ನೂರ ತೊಂಬತ್ತ ಆರರ ಸಮಯದಲ್ಲಿ ಇಥೋಪಿಯಾ ಅನ್ನುವಂಥ ದೇಶ ಇಟಲಿ ದೇಶವನ್ನು ಸೋಲಿಸ್ತದೆ. ಹದಿನೆಂಟುನೂರ ತೊಂಬತ್ತಾರರಲ್ಲಿ ಇಥೋಪಿಯಾ ಎಂಬ ದೇಶ ಇಟಲಿ ದೇಶವನ್ನು ಸೋಲಿಸ್ತದೆ. ಸಾವಿರದ ಒಂಬೈನೂರ ಐದರಲ್ಲಿ ಜಪಾನ್ ದೇಶ ಜಪಾನ್ ದೇಶ ರಷ್ಯಾ ದೇಶವನ್ನು ಸೋಲಿಸ್ತದೆ. ಸಣ್ಣದಾಗಿರುವಂಥ ಜಪಾನ್ ದೇಶ ಬೃಹತ್ ಪ್ರಮಾಣದ ರಷ್ಯಾ ದೇಶವನ್ನು ಸೋಲಿಸ್ತದೆ ಅನ್ನೋದಾದರೆ, ಒಂದು ಸಣ್ಣದಾಗಿರುವಂಥ ಇಥೋಪಿಯಾ ದೇಶ ಸಾಂಸ್ಕೃತಿಕ ರಾಷ್ಟ್ರ ಅನಿಸಿಕೊಂಡ ಇಟಲಿ ದೇಶವನ್ನು ಸೋಲಿಸ್ತನ್ನೋದಾದರೆ ನಾವ್ಯಾಕೆ ಸೋಲಿಸಬಾರದು? ಈ ಭಾವ ಭಾರತೀಯ ರಾಷ್ಟ್ರೀಯ ಹೋರಾಟಗಾರರಲ್ಲಿ ಪ್ರೇರಣೆಯಾಯಿತು. ಸಣ್ಣ ಸಣ್ಣ ದೇಶಗಳು ದೊಡ್ಡ ದೊಡ್ಡ ದೇಶಗಳನ್ನ, ಅದು ವಿಶೇಷವಾಗಿ ಜಪಾನ್ ದೇಶ ರಷ್ಯಾ ದೇಶವನ್ನು ಹೆಂಗ್ ಸೋಲಿಸ್ತಂದ್ರೆ, ರಷ್ಯಾ ಎದ್ದು ಬರೋದಕ್ಕೆ ಮತ್ತೆ ಅಡ್ಡಡ್ಡು ಕಪಾಳ ಹೊಡಿತು. ಅದು ರಷ್ಯಾ ಜೀವನದ ಬರೀ ಸೋಲದೇ ಆಯ್ತು ಅದ್ರ ಹಣೆ ಬರ. ಮೊನ್ನೆ ಉಕ್ರೇನ್ ದೇಶ ಸೋಲಿಸಿಲ್ಲ ರಷ್ಯಾ ದೇಶ. ಮತ್ತು ಆಗಿನ ರಷ್ಯಾ ಅಲ್ಲ, ಇವತ್ತಿನ ರಷ್ಯಾ ಅಲ್ಲ, ಆಗಿನ ರಷ್ಯಾ ಅತಿ ದೊಡ್ಡದದು. ಇವತ್ತೇ ರಷ್ಯಾ ದೇಶದ ವಿಸ್ತೀರ್ಣ ಒಂದು ನೂರ ಎಪ್ಪತ್ತಾರು ಲಕ್ಷ ಚದರ ಕಿಲೋಮೀಟರ್. ಐದು ಭಾರತ ಸೇರಿದ್ರೆ ಒಂದು ರಷ್ಯಾಕ್ಕೆ ಸಮ.
ಅಂತ ಬೃಹತ್ ಪ್ರಮಾಣದ ರಷ್ಯಾ ದೇಶ ಒಂದು ಒಟ್ಟು ಕೂಡಿ ನಮ್ಮ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದಷ್ಟು ಜಪಾನ್ ದೇಶ ಇದೆ. ಸುಮ್ಮ ಹೋಗೋದು ಹಾಕಿ ಹೊಡಿದು ಮತ್ತೆ ರಷ್ಯಾ ಅಣ್ಣ ನೀ ಏನ್ ರಂದಿ ನಾನು ಸುಮ್. ಜಪಾನ್ ದೇಶ ಬೃಹತ್ ಪ್ರಮಾಣದ ರಷ್ಯಾ ದೇಶವನ್ನು ಸೋಲಿಸುವುದಾದರೆ, ಇಥೋಪಿಯಾ ದೇಶ ಇಟಲಿ ದೇಶವನ್ನು ಸೋಲಿಸುವುದಾದರೆ ನಾವ್ಯಾಕೆ ಬ್ರಿಟಿಷರ ವಿರುದ್ಧ ಸೋಲಿಸಬಾರದು? ನಾ ಏನ್ ಹೇಳ್ತಾ ಇದ್ದೇನೆ ಗೊತ್ತಾ? ಭಾರತದ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಕವಾದ ಅಂಶಗಳ ಬಗ್ಗೆ ಹೇಳಕತ್ತೀನಿ, ನೀವು ಗಾಬರಿ ಆಗಬಾರದು. ಹ್ಮ್ ಏನ್ರಿ ಇದು ಹತ್ತು ಗಂಟೆ ನಂತರ ಏನೇ ವಿಷಯ ಆಟ ಅನ್ನಬಾರದು. ಯಾವ್ದು ಜಪಾನ, ಯಾವ್ದು ರಷ್ಯಾ? ಅಮೇರಿಕ ಕ್ರಾಂತಿ ಹದಿನೇಳುನೂರ ಎಪ್ಪತ್ತಾರು, ಫ್ರಾನ್ಸ್ ಕ್ರಾಂತಿ ಹದಿನೇಳುನೂರ ಎಂಬತ್ತೊಂಬತ್ತು, ಇಟಲಿ ಹಾಗೂ ಜರ್ಮನಿ ಏಕೀಕರಣಗಳು ಸಾವಿರದ ಒಂಬೈನೂರ ಹದಿನೇಳು, ರಷ್ಯಾ ಕ್ರಾಂತಿ, ಸಮಬಾಳು ಸಮಪಾಲು ಸಮಾನ ಹಂಚಿಕೆ ಎಂಬ ತತ್ವದ ಮೇಲೆ ಲೆನಿನ್ ಆ ದೇಶವನ್ನು ಸ್ವತಂತ್ರಗೊಳಿಸ್ತಾನೆ. ಆ ದೇಶದ ಜಾರ್ ಮನೆತನದ ವಿರುದ್ಧ. ಜಾರ್ ಮನೆತನವನ್ನು ಯಾರು ಆಳ್ತಿದ್ರು ಅಂದ್ರೆ ಎರಡನೇ ನಿಕೋಲ್ಸನ್ ಅನ್ನುವಂಥ ವ್ಯಕ್ತಿ ಆಳ್ತಿದ್ದ. ಅವೆಲ್ಲವೂ ಭಾರತದ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಣೆಯಾದವು. ಅಷ್ಟೇ ಅಲ್ಲ, ಈ ಭಾರತದ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಕ ಅಂಶಗಳಲ್ಲಿ ಇನ್ನೊಂದು ಅಂಶ ಏನಂದ್ರೆ ಲಾರ್ಡ್ ಲಿಟ್ಟನ್ನ ಪ್ರತಿಗಾಮಿ ನೀತಿ. ಲಾರ್ಡ್ ಲಿಟ್ಟನ್ ಲಾರ್ಡ್ ಲಿಟ್ಟನ್ ಈತನ ಕಾಲಾವಧಿ ಹದಿನೇಳು ಹದಿನೆಂಟು ನೂರ ಎಪ್ಪತ್ತಾರರಿಂದ ಹದಿನೆಂಟು ನೂರ ಎಂಬತ್ತರವರೆಗೆ ಆಳ್ವಿಕೆ ಮಾಡ್ತಾನೆ. ಹದಿನೆಂಟುನೂರ ಎಪ್ಪತ್ತಾರರಿಂದ ಹದಿನೆಂಟುನೂರ ಎಂಬತ್ತರವರೆಗೆ ಲಾರ್ಡ್ ಲಿಟ್ಟನ್ ಅನ್ನುವಂಥ ವ್ಯಕ್ತಿ ಆಳ್ವಿಕೆ ಮಾಡ್ತಾನೆ. ಆ ಆಳ್ವಿಕೆ ಹೆಂಗಿತ್ತು ಅಂದ್ರೆ ಅತ್ಯಂತ ಭಯಾನಕವಾಗಿರುವಂಥ ಆಳ್ವಿಕೆ, ಭಾರತೀಯರನ್ನ ವಿರೋಧಿಸುವಂತ ಆಳ್ವಿಕೆ ಇದು. ಹೌದು, ಆತ ಐದು ನೀತಿಗಳನ್ನು ಜಾರಿಗೆ ತರ್ತಾನೆ. ಐದು ನೀತಿಗಳಲ್ಲಿ ಒಂದೇ ನೀತಿ ಅದು ಯಾವುದು ಅಂದ್ರೆ ಹದಿನೆಂಟು ನೂರ ಎಪ್ಪತ್ತೇಳರಲ್ಲಿ ಹದಿನೆಂಟುನೂರ ಎಪ್ಪತ್ತೇಳರಲ್ಲಿ ಹದಿನೆಂಟುನೂರ ಎಪ್ಪತ್ತೇಳರಲ್ಲಿ ಮೊಟ್ಟ ಮೊದಲ ಬಾರಿಗೆ ದೆಹಲಿ ದರ್ಬಾರವನ್ನು ಮಾಡ್ತಾನೆ. ದೆಹಲಿ ದರ್ಬಾರ್ ಹದಿನೆಂಟು ನೂರ ಎಪ್ಪತ್ತೇಳರಲ್ಲಿ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ದೆಹಲಿ ದರ್ಬಾರವನ್ನು ಮಾಡಿದವನು ಲಾರ್ಡ್ ಲಿಟ್ಟನ್. ಏನ್ ಹಂಗಂದ್ರೆ ಇಂಗ್ಲೆಂಡದ ರಾಣಿಯನ್ನ ಇಂಪ್ರೆಸ್ ಮಾಡಲು ಎಂಪ್ರೆಸ್ ಅನ್ನುವಂಥ ಪದವಿಯನ್ನು ಕೊಡ್ತಾನೆ. ನಮ್ಮ ದೇಶದ ಖಜಾನೆ ಐವತ್ತು ಕೋಟಿ ಹಣವನ್ನ ಬಳಸಿ ಇಂಗ್ಲೆಂಡ್ ದೇಶದ ರಾಣಿಗೆ ಸಾಮ್ರಾಜ್ಞಿ ಅನ್ನುವಂಥ ಬಿರುದನ್ನು ಕೊಟ್ಟ. ಕೊಳ್ಳಾಕ ಬ್ಯಾಡ ಅಂದಿಲ್ಲ ನಾವು. ಭಾರತ ದೇಶದ ಖಜಾನೆಯ ದುಡ್ಡನ್ನು ಬಳಸ್ಕೊಂಡಲ್ಲ. ಭಾರತೀಯರು ಹಸಿವು ಮತ್ತು ದಾರಿದ್ರ್ಯದಿಂದ ಬಳಲುವಾಗ ಭಾರತಾಂಬೆ ಬ್ರಿಟಿಷರಿಗೆ ಹಾಲು ಕೊಡುವ ಹಸುವಾಗಿದ್ದಳು. ಭಾರತೀಯರು ಅತ್ಯಂತ ಕಷ್ಟದಲ್ಲಿದ್ದರು. ಆ ಕಷ್ಟದಲ್ಲಿರುವಂತ ಸಮಯದಲ್ಲಿ ನಮ್ಮ ದೇಶದ ಹಣವನ್ನು ಬಳಸಿ ನೋಡಿ, ದೆಹಲಿ ದರ್ಬಾರ್ ಬಾಳ ಡೇಂಜರ್ ಅದು. ಮೂರು ದೆಹಲಿ ದರ್ಬಾರ್ ಹದಿನೆಂಟುನೂರ ಎಪ್ಪತ್ತೇಳರಲ್ಲಿ ಒಮ್ಮೆ, ಸಾವಿರದ ಒಂಬೈನೂರ ಒಂದರಲ್ಲಿ ಒಮ್ಮೆ, ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮೂರು ಬಾರಿ ದೆಹಲಿ ದರ್ಬಾರ್ ಆಯ್ತು.
ಹಾಗಾದ್ರೆ ಭಾರತ ದೇಶದಲ್ಲಿ ಈ ದೆಹಲಿ ದರ್ಬಾರ್ ಅನ್ನುವಂಥ ಕಾನ್ಸೆಪ್ಟ್ ಅನ್ನು ಆರಂಭ ಮಾಡಿದವು ಲಾರ್ಡ್ ಲಿಟ್ಟನ್. ಯಾವ ವರ್ಷ? ಹದಿನೆಂಟುನೂರ ಎಪ್ಪತ್ತೇಳು. ದೆಹಲಿ ದರ್ಬಾರವನ್ನು ಮಾಡ್ತಾನೆ. ಇಂಗ್ಲೆಂಡದ ರಾಣಿಗೆ ಎಂಪ್ರೆಸ್ ಅನ್ನುವಂಥ ಬಿರುದನ್ನು ಕೊಟ್ಟ. ಇದನ್ನು ಭಾರತೀಯರು ಪ್ರಶ್ನೆ ಮಾಡಿದರು, ಎಲೇ ಹುಚ್ಚುಗಟ್ಟಿ, ಭಾರತ ದೇಶದ ಖಜಾನೆ ಹಣವನ್ನು ಬಳಸಿ ದೆಹಲಿಯ ರಸ್ತೆಗಳಲ್ಲಿ ಹೂವಿನ ಏನು ಹೂವಿನ ಸರಮಾಳೆಯನ್ನು ಹಾಕಿ ಇಂಗ್ಲೆಂಡದ ರಾಣಿಗೆ ಎಂಪ್ರೆಸ್ ಅನ್ನುವಂಥ ಪದವಿ ಕೊಡೋದು ಏನು ಅವಶ್ಯಕತೆ ಇದೆ? ಭಾರತೀಯರಿಗೆ ಉಟ್ಕೊಳ್ಳಕ್ ಬಟ್ಟೆ ಇಲ್ಲ ಆ ಸಮಯದಲ್ಲಿ, ವಸತಿ ಆರೋಗ್ಯದ ಸಮಸ್ಯೆ ಇತ್ತು. ಆದ್ದರಿಂದಲೇ ಹದಿನೆಂಟು ನೂರ ಎಪ್ಪತ್ತೆಂಟರಲ್ಲಿ ಅನೇಕ ಪತ್ರಿಕೆಗಳು ಅವನ ವಿರುದ್ಧ ಬರಲಕ್ಕೆ ಶುರು ಮಾಡಿದವು. ಯಾರ ವಿರುದ್ಧ? ಲಾರ್ಡ್ ಲಿಟ್ಟನ್ನ ವಿರುದ್ಧ. ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ ನೂರಾರು ಪತ್ರಿಕೆಗಳು, ಅದರಲ್ಲಿ ವಿಶೇಷವಾಗಿ ದೇಶೀಯ ಪತ್ರಿಕೆಗಳು ಅವನ ವಿರುದ್ಧ ಪ್ರಶ್ನೆ ಮಾಡಕ್ ಶುರು ಮಾಡಿದವು. ನೀ ತಪ್ಪು ಮಾಡ್ತಾ ಇದ್ದೀಯಾ, ನೀ ಅನ್ಯಾಯ ಮಾಡ್ತಾ ಇದ್ದ ಜನರಿಗೆ ಅಂತ. ಆ ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ ಅವನು ಏನ್ ಮಾಡ್ತಾನೆ ಗೊತ್ತಾ? Lord Lytton vernacular press act ಅನ್ನ ಜಾರಿಗೆ ತರ್ತಾನೆ. Vernacular press press act. ಈ ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಅಂದ್ರು ಒಂದೇ, ದೇಶೀಯ ಪತ್ರಿಕೆಗಳ ನಿಷೇಧ ಕಾಯ್ದೆ ಅಂದ್ರು ಒಂದೇ. ಅವ ಏನ್ ಹೇಳ್ತಾನಂದ್ರೆ, ಆ ದೇಶೀಯ ಪತ್ರಿಕೆಗಳಲ್ಲಿ ಬರೆಯುವುದರಿಂದ ನನ್ನ ಮನಸ್ಸಿಗೆ ನೋವಾಗ್ತದ, ಮತ್ ನೀ ಯಾಕೆ ಮಾಡ್ಬೇಕದನ್ನ? ನಿನ್ನ ನೀತಿಗಳಿಂದ ಭಾರತೀಯರ ಮನಸ್ಸಿಗೆ ನೋವಾಗಲೇನು? ನಿನ್ನ ನೀತಿಯಿಂದ ಭಾರತೀಯರ ಮನಸ್ಸಿಗೆ ನೋವಾಗ್ತನೋದಾದರೆ ನಿನ್ನ ವಿರುದ್ಧ ನಾವು ಬರೆಯೋರೆ. ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ ಈ ವರ್ನಾಕ್ಯುಲರ್ ಪ್ರೆಸ್ ಆಕ್ಟ್ ಅಂತ ಕರಿತೀವಿ. ಇದನ್ನ ದೇಶೀಯ ಪತ್ರಿಕೆಗಳ ನಿಷೇಧ ಕಾಯ್ದೆ. ಭಾರತ ದೇಶದಲ್ಲಿ ಪತ್ರಿಕೆಗಳಿಗೆ ಜೀವಂತ ಕೊಟ್ಟವರು ಚಾರ್ಲ್ಸ್ ಮೆಟಾಕಾಫ್. ಆ ಪತ್ರಿಕೆಗಳನ್ನು ನಿಷೇಧ ಮಾಡಿದವರು ಈ ಒಂದು ಲಾರ್ಡ್ ಲಿಟ್ಟನ್. ಕ್ವಶನ್ ಆಗಿದೆ, ಭಾರತ ದೇಶದ ಮೊದಲ ದೇಶೀಯ ಪತ್ರಿಕೆಗಳು ಯಾವುವು? ದೇಶದ ಮೊದಲ ವರ್ನಾಕ್ಯುಲರ್ ಪತ್ರಿಕೆಗಳು ಯಾವಂದ್ರೆ ಮಾರ್ಷ್ಮನ್ ಅವರು ಬರೆದಂತ ಮಾರ್ಷ್ಮನ್ ಮಾರ್ಷ್ಮನ್ ಅವರು ಬರೆದಂತ ದಿಗ್ದರ್ಶನ ದಿಗ್ದರ್ಶನ ವಿಲಿಯಂ ಕ್ಯಾರಿ ಅವರು ಬರೆದಂತ ಸಮಾಚಾರ ದರ್ಶನ. ವೆರಿ ಇಂಪಾರ್ಟೆಂಟ್, ಎರಡು ನೋಟ್ ಮಾಡ್ಕೊಳ್ರಿ. ಮಾರ್ಷ್ಮನ್ ಅವರ ದಿಗ್ದರ್ಶನ, ವಿಲಿಯಂ ಕ್ಯಾರಿ ಅವರು ಬರೆದಂತ ಸಮಾಚಾರ ದರ್ಶನ ಭಾರತ ದೇಶದ ಮೊದಲ ಎರಡು ವರ್ನಾಕ್ಯುಲರ್ ಪತ್ರಿಕೆಗಳು. ಹೆಂಗ್ ಕರ್ನಾಟಕದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ, ಭಾರತದ ಮೊದಲ ಪತ್ರಿಕೆ the Bengal ಗೆಜೆಟ್ಟು, ಆ ರೀತಿಯಾಗಿ ಭಾರತ ದೇಶದಲ್ಲಿ ಬರೆಯಲ್ಪಟ್ಟಿರ್ತಕ್ಕಂಥ ಎರಡು ಮೊದಲ ವರ್ನಾಕ್ಯುಲರ್ ಪತ್ರಿಕೆಗಳಂದ್ರೆ ಮಾರ್ಷ್ಮನ್ ಅವರು ಬರೆದಂತ ದಿಗ್ದರ್ಶನ, ವಿಲಿಯಂ ಕ್ಯಾರಿ ಅವರು ಬರೆದಂತ ಸಮಾಚಾರ ದರ್ಶನ. ಈ ಎರಡು ಪತ್ರಿಕೆಗಳದವಲ್ಲ, ಇವು ಭಾರತ ದೇಶದ ಮೊದಲ ಎರಡು ವರ್ನಾಕ್ಯುಲರ್ ಪತ್ರಿಕೆಗಳಂತೂ ಓದ್ತೀವಿ. ಇಂಥ ಪತ್ರಿಕೆಗಳನ್ನ ನಿಷೇಧ ಮಾಡ್ತಾನೆ ಅವನು. ಪತ್ರಿಕೆಗಳು ಬರೆಯುವುದರಿಂದ ನನ್ನ ಮನಸ್ಸಿಗೆ ನೋವಾಗುತ್ತದೆ, ಮತ್ತ ನಿನ್ನಿಂದ ನಮ್ಮ ಮನಸ್ಸಿಗೆ ನೋವಾಗಲ್ಲನು?
ನೀ ಜಾರಿಗೆ ತರುವಂತ ಕಾಯ್ದೆ ಕಾನೂನುಗಳಿಂದ ಭಾರತೀಯರ ಮನಸ್ಸಿನ ನೋವಾಗಲ್ಲನು ಅಂತ ಅನೇಕ ರಾಷ್ಟ್ರೀಯವಾದಿಗಳು ಲಾರ್ಡ್ ಲಿಟ್ಟನ್ ವಿಚಾರವನ್ನ ಪ್ರತಿರೋಧ ಮಾಡ್ತಾರೆ. ಆ ಸಮಯದಲ್ಲಿ ಲಾರ್ಡ್ ಲಿಟ್ಟನ್ ಒಂದು ಕಾಯ್ದೆ ಜಾರಿಗೆ ತಂದ ಹದಿನೆಂಟುನೂರ ಎಪ್ಪತ್ತೆಂಟರಿಂದ ಎಂಬತ್ತರ ಸಮಯದಲ್ಲಿ I C S ವಯೋಮಿತಿಯನ್ನ ಇಪ್ಪತ್ತೊಂದರಿಂದ ಹತ್ತೊಂಬತ್ತು ವರ್ಷ ಕಡಿಮೆ ಮಾಡ್ತಾನೆ. I C S ವಯೋಮಿತಿಯನ್ನ ಉದ್ದೇಶಪೂರ್ವಕವಾಗಿ ಭಾರತೀಯರಿಗೆ ಅನ್ಯಾಯ ಮಾಡುವ ಸಲುವಾಗಿ ಯಾರು I C S ಎಕ್ಸಾಮ್ಗಳಲ್ಲಿ ಪಾಲ್ಗೊಳ್ಳಬಾರದು, ಯಾರು ಭಾರತೀಯರು I C S ಪರೀಕ್ಷೆಗಳಲ್ಲಿ ಒಳಗೊಳ್ಳಬಾರದು, ಇಂಗ್ಲೆಂಡ್ಗೆ ಹೋಗಬಾರದು ಅಂತ ಉದ್ದೇಶಕ್ಕಾಗಿ ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ I C S ವಯೋಮಿತಿಯನ್ನ ಇಪ್ಪತ್ತೊಂದರಿಂದ ಹತ್ತೊಂಬತ್ತು ವರ್ಷ ಕಡಿಮೆ ಮಾಡ್ತಾನೆ. ಇದರ ವಿರುದ್ಧ ಸುರೇಂದ್ರನಾಥ್ ಬ್ಯಾನರ್ಜಿ, ನೀವು ಹೊರಗರ ಬಾ ಅಂತ, ನೀ ಆ ಕೆಂಪು ಕೋಟೆ ಅದಲ್ಲ, ಕೆಂಪು ಕೋಟೆಯ ಹೊರಗೆ ಬಂದರ ಬಾನಿ ಅಂತ. ಅದಕ್ಕೆ ಸುರೇಂದ್ರನಾಥ್ ಬ್ಯಾನರ್ಜಿಯನ್ನ ಈ ಲಾರ್ಡ್ ಲಿಟ್ಟನ್ ಏನಂತ ಕರೀತಾನಂದ್ರೆ ಆತನನ್ನ ಭಾರತ ದೇಶದ ಭಾರತ ದೇಶದ ಏನಂತ ಕರೆದ್ರು ಭಾರತೀಯರು ಆತನನ್ನ ಭಾರತದ ರಾಷ್ಟ್ರೀಯ ಚಳುವಳಿಯ ಪಿತಾಮಹ ಅಂತ ಕರೆದ್ರೆ, ಈ ಲಾರ್ಡ್ ಲಿಟ್ಟನ್ ಅನ್ನುವಂಥ ವ್ಯಕ್ತಿ ಏನಂತ ಕರೆದ ಅಂದ್ರೆ ಆತನನ್ನ ಭಾರತದ ರಾಷ್ಟ್ರೀಯ ವಿರೋಧಿ, ಭಾರತದ ರಾಷ್ಟ್ರೀಯ ಸಿದ್ಧಾಂತದ ವಿರೋಧಿ ಅಂತ ಕರೀತಾನೆ. ಆ ಸಮಯದಲ್ಲಿ ಅನೇಕ ಪತ್ರಿಕೆಗಳಲ್ಲಿ ಇವನ ಹೆಸರನ್ನ ಬರೆಯಲಾಗುತ್ತದೆ. ಆಗ ಅವನಿಗೆ ಜೈಲು ಹಾಕಲಾಗ್ತದೆ. ಮೊನ್ನೆ ಪಿ ಎಸ್ ಐ ಕ್ವಶನ್ ಕೇಳಿದ್ರು, ಭಾರತದ ಮಂದ ಭಾರತದ ರಾಷ್ಟ್ರೀಯ ಹೋರಾಟದಲ್ಲಿ ಯಾವ ಪತ್ರಕರ್ತ ಮೊದಲು ಬಾರಿಗೆ ಜೈಲಿಗೆ ಹೋದ ಅಂದ್ರೆ ಸುರೇಂದ್ರನಾಥ್ ಬ್ಯಾನರ್ಜಿ. ಸೆರೆಮನೆಯನ್ನು ಸೇರಿದ ಮೊದಲ ಪತ್ರಕರ್ತ ಯಾರಂದ್ರೆ ಸುರೇಂದ್ರನಾಥ್ ಬ್ಯಾನರ್ಜಿ. ಅಲ್ಲಿಯೂ ಕೂಡ ಅವಮಾನ ಮಾಡುವಂತ ಪ್ರಯತ್ನವನ್ನು ಮಾಡ್ತಾನೆ Lord Lytton. I C S ಪರೀಕ್ಷೆಯನ್ನು ಪಾಸ್ ಮಾಡಿದ ಎರಡನೇ ಭಾರತೀಯ ಆತ. ಆತನನ್ನ ಭಾರತದ ರಾಷ್ಟ್ರೀಯ ಚಳುವಳಿಯ ಪಿತಾಮಹ ಅಂತ ಕರೀತಾರೆ. ಅಶಾಂತಿಯ ಜನಕ ಎಂದು ಬಾಲಗಂಗಾಧರ ತಿಲಕರನ್ನು ಕರೆದ್ರೆ ಈತನನ್ನ ಈ ಅನಾರಕಿ ಅಂತ ಕರಿತೀವಲ್ಲ, ಅರಾಜಕತೆ, ಈತನನ್ನ ಬ್ರಿಟಿಷರು ಒಟ್ಟಾರೆಯಾಗಿ ಬ್ರಿಟಿಷರು ಈತನ ಏನು ಕರೆದ್ರಂದ್ರೆ ಭಾರತದ ಅರಾಜಕತೆಯ ಪಿತಾಮಹ ಅಂತ ಕರೀತಾರೆ. ಮುಂದೆ ಬರ್ತಾರವೆಲ್ಲ ಅವ್ರ ಬಗ್ಗೆ ಹೇಳ್ತೇನೆ, ಸುಮ್ ನೋಟ್ಸ್ ಮಾಡ್ಕೋಬೇಕು ನೀವು. ಯಾರನ್ನ ಭಾರತದ ಅರಾಜಕತೆಯ ಪಿತಾಮಹ ಎಂದು ಕರೆಯುತ್ತಾರಂದ್ರೆ ಸುರೇಂದ್ರನಾಥ್ ಬ್ಯಾನರ್ಜಿ. ಪತ್ ಸೆರೆಮನೆಯನ್ನು ಸೇರಿದ ಮೊದಲ ಪತ್ರಕರ್ತ ಎಂದರೆ ಸುರೇಂದ್ರನಾಥ್ ಬ್ಯಾನರ್ಜಿ. ಯಾರ ವಿರುದ್ಧ ಹೋರಾಟವನ್ನು ಮಾಡಿದ ಅಂದ್ರೆ ಲಾರ್ಡ್ ಲಿಟ್ಟನ್ ವಿರುದ್ಧ ಹೋರಾಟ ಮಾಡ್ತಾನೆ. ಯಾಕೆ? I C S ವಯೋಮಿತಿಯನ್ನ ಇಪ್ಪತ್ತೊಂದರಿಂದ ಹತ್ತೊಂಬತ್ತು ವರ್ಷಕ್ಕೆ ಕಡಿಮೆ ಮಾಡಿದ್ದರಿಂದ. ಹಾಗಾದ್ರೆ ಹತ್ತೊಂಬತ್ತರಿಂದ ಇಪ್ಪತ್ತೊಂದು ವರ್ಷಕ್ಕೆ ಹೆಚ್ಚು ಮಾಡಿದವರು ಯಾರು? ಲಾರ್ಡ್ ರಿಪ್ಪನ್. ಇವ ಏನೇನು ಕೆಟ್ಟ ಕೆಲಸ ಮಾಡಿದ್ನಲ್ಲ ಅವೆಲ್ಲವುಗಳನ್ನು ಬದಲು ಮಾಡಿ ಒಳ್ಳೆ ಕೆಲಸ ಮಾಡಿದ್ದರಿಂದ ಲಾರ್ಡ್ ರಿಪ್ಪನ್ ಅನ್ನ ಭಾರತ ಸ್ನೇಹಜೀವಿ ಅಂತ ಕರೀತಾರೆ, ಭಾರತದ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತ ಕರೀತಾರೆ. ಹಾಗಾದ್ರೆ ಇದೇ ಸಮಯದಲ್ಲಿ ಒಂದು ಯುದ್ಧ ಮಾಡ್ತಾನೆ. ಹದಿನೆಂಟು ನೂರ ಎಪ್ಪತ್ತೆಂಟರಿಂದ ಹದಿನೆಂಟು ನೂರ ಎಂಬತ್ತರ ಸಮಯದಲ್ಲಿ ಎರಡನೇ ಆಂಗ್ಲೋ ಅಫ್ಘನ್ ಯುದ್ಧ ಅಂತ ಕರಿತೀವಿ. ಈ ಎರಡನೇ ಆಂಗ್ಲೋ ಅಫ್ಘನ್ ಯುದ್ಧ ಯಾವ ಒಪ್ಪಂದದೊಂದಿಗೆ ಮುಕ್ತಾಯ ಆಗ್ತದಂದ್ರೆ ಗಂಧಮಕ್.
ಗಂಧಮಕ್ ಅನ್ನುವಂಥ ಒಪ್ಪಂದದೊಂದಿಗೆ ಮುಕ್ತಾಯ ಆಗ್ತದೆ. ಭಾರತದ ಖಜಾನೆಯಲ್ಲಿರುವಂಥ ಅಪಾರ ಪ್ರಮಾಣದ ಹಣವನ್ನು ಬಳಸಿ ಈ ಎರಡನೇ ಆಂಗ್ಲೋ ಅಫ್ಘಾನ್ ಯುದ್ಧಕ್ಕೆ ಬಳಸಿದ್ದರಿಂದ ಇದರಿಂದ ನಮ್ಮ ಭಾರತೀಯ ಅರ್ಥವ್ಯವಸ್ಥೆಗೆ ಹೈಯೆಸ್ಟ್ ಪೆಟ್ಟು ಬೀಳುತ್ತದೆ. ಅವಾಗ ಭಾರತದ ಅನೇಕ ವ್ಯಕ್ತಿಗಳು ಅವನನ್ನು ಪ್ರಶ್ನೆ ಮಾಡ್ತಾರೆ, ಎಷ್ಟು ನೀ ಮೂರ್ಖದಿ, ಖಜಾನೆ ಹಣವನ್ನು ಬಳಸಿಕೊಂಡು ಎರಡನೇ ಆಂಗ್ಲೋ ಅಫ್ಘಾನ್ ಯುದ್ಧ ಮಾಡುವ ಅವಶ್ಯಕತೆ ಏನಿತ್ತು? ಅದೇ ಸಮಯದಲ್ಲಿ ಹದಿನೆಂಟು ನೂರ ಎಪ್ಪತ್ತೆಂಟರಲ್ಲಿ ಈತ ದೇಶೀಯ ಶಸ್ತ್ರಾಸ್ತ್ರಗಳ ಮೇಲೆ ನಿಷೇಧವನ್ನು ಹೇರ್ತಾನೆ. ಏನ್ ಹೇಳ್ತಾನಂದ್ರೆ, ಬ್ರಿಟಿಷರು ಫ್ರೀಯಾಗಿ ವೆಪನ್ಸ್ಗಳನ್ನು ಯೂಸ್ ಮಾಡಬಹುದು, ಬ್ರಿಟಿಷರು ಉಚಿತವಾಗಿ ವೆಪನ್ಸ್ಗಳನ್ನು ಯೂಸ್ ಮಾಡಬಹುದು, ಆದರೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಉಪಯೋಗ ಮಾಡಬೇಕಾದ್ರೆ ಕಂಪಲ್ಸರಿ ಲೈಸೆನ್ಸ್ ಬೇಕು ಅಂತ ಹೇಳ್ತಾನೆ. ಅವಾಗ ಭಾರತೀಯರು ಪ್ರಶ್ನೆ ಕೇಳ್ತಾರೆ, ನಿಮಗಾದ್ರ ಫ್ರೀ, ನಮಗಾದ್ರ ಲೈಸೆನ್ಸ? ಅವಾಗ ಅವ ಹೇಳ್ತಾನೆ, ಇಲ್ಲ, ಬ್ರಿಟಿಷರಿಗೆ ಆತ್ಮರಕ್ಷಣೆ. ಹಾ, ನಿನ್ಗೆ ಅಟ್ಟೆ ಆತ್ಮರಕ್ಷಣೆನು, ಭಾರತೀಯರಿಗೆ ಆತ್ಮರಕ್ಷಣೆ ಇಲ್ಲ ಏನು? ಭಾರತೀಯರು ಜನರು ಪ್ರಜೆಗಳಲ್ಲೇನು? ಭಾರತೀಯರಿಗೆ ಜೀವ ಇರಂಗಿಲ್ಲ ಅಂತೇಳಿ ಅನೇಕ ಭಾರತೀಯರು ಲಾರ್ಡ್ ಲಿಟ್ಟನ್ಗೆ ಪ್ರಶ್ನೆ ಮಾಡ್ತಾರೆ. ಈ ಐದು ನೀತಿಗಳಿಂದ ಆತ ಭಾರತ ದೇಶದ ಭಾರತೀಯರನ್ನ ಸ ಹೋರಾಟಕ್ಕೆ ಹೆಚ್ಚಿಸುವಂತ ಪ್ರಯತ್ನವನ್ನು ಮಾಡಿದರು. ಈ ಐದು ನೀತಿಗಳು ಅತಿ ಹೆಚ್ಚು ಪ್ರಭಾವ ಬೀರಿದವು. ಅದಕ್ಕೆ ಲಾರ್ಡ್ ಲಿಟ್ಟನನ ಪ್ರತಿಗಾಮಿ ನೀತಿ ಇದೆಯಲ್ಲ, ಇದು ಅತ್ಯಂತ ಮುಖ್ಯವಾಗಿರುವಂತ ಅಂಶ ಅಂತ ಹೇಳಿ ಓದ್ತೀವಿ. ಸ್ವಲ್ಪ ಯಾಕಂದ್ರೆ ಆಕ್ರೋಶವಾಗಿ ಯಾಕೆ ಮಾತಾಡಕತ್ತೀನಿ ಅಂದ್ರೆ, ಬ್ರಿಟಿಷರೇ ಹಂಗಿದ್ರು, ಇವತ್ತು ನಮ್ಮ ನಾಳವರು ಹಂಗೆ ಅದಾರ. ಅವ್ರು ಚಲೋ, ಅವ್ರ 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 ಅಪ್ಪ ಇವರಲ್ಲ. ಹಾ, ನಮ್ಮ ನಾಳುವಂತ ಪ್ರಜೆ ಏನು ಇವತ್ತಿನ ರಾಜಕಾರಣಿಗಳದಾರಲ್ಲ, ಬ್ರಿಟಿಷರಿಗಿಂತಲೂ ಒಂದು ಕೈ ಮೇಲೆ. ಹಾ, ಓಕೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಈಗ ಭಾರತದ ರಾಷ್ಟ್ರೀಯ ಚಳವಳಿ ಆರಂಭ ಆಗ್ತಾ ಇದೆ. ಇನ್ನು ಬಹಳ ಚೆನ್ನಾಗಿರುವಂಥ ಪಾಯಿಂಟ್ಗಳದಾವೆ, ಅವುಗಳನ್ನು ನೋಟ್ಸ್ ಮಾಡ್ಕೊಳ್ಳಿ. ನಾಳೆ ಪಾಯಿಂಟ್ ಯಾರು ಇಲ್ಬರ್ಟ್ ಬಿಲ್ ವಿವಾದ ಬಗ್ಗೆ ಹೇಳ್ತೇನೆ. ಅಂದ್ರೆ ಭಾರತದ ರಾಷ್ಟ್ರೀಯ ಹೋರಾಟಕ್ಕೆ ಇಲ್ಬರ್ಟ್ ಬಿಲ್ ವಿವಾದ ವೆರಿ ಇಂಪಾರ್ಟೆಂಟ್. ಅದೊಂದು ಪಾಯಿಂಟ್ ಹೇಳೇ ಬಿಡ್ತೀನಿ. ಇಲ್ಬರ್ಟ್ ಬಿಲ್ ವಿವಾದ ಅಂತಂದ್ರೆ ಹದಿನೆಂಟು ನೂರ ಎಂಬತ್ತ ಮೂರರಲ್ಲಿ ಲಾರ್ಡ್ ರಿಪ್ಪನ್ ಅನ್ನುವಂಥ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ಈ ಒಂದು ಕಾಯ್ದೆಯನ್ನ ಜಾರಿಗೆ ತರ್ತಾನೆ. ಕ್ವಶನ್ ಏನ ಏನ್ ಕೇಳಿದಾರೆ ಹೇಳ್ತೀನಿ ನೋಡಿ. ಇಲ್ಬರ್ಟ್ ಇಲ್ಬರ್ಟ್ ಮಸೂದೆ ಏನ್ ಸರ್ ಇದು? ಇಲ್ಬರ್ಟ್ ಮಸೂದೆ ಅಂದ್ರೆ ಇದು ನ್ಯಾಯಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಸೂದೆ. ಹದಿನೆಂಟು ನೂರ ಎಂಬತ್ತ್ ಮೂರರಲ್ಲಿ ಲಾರ್ಡ್ ರಿಪ್ಪನ್ ಅನ್ನುವಂಥ ವ್ಯಕ್ತಿ ಇಲ್ಬರ್ಟ್ ಕಾಯ್ದೆಯನ್ನು ಜಾರಿಗೆ ತರ್ತಾನೆ. ಇಲ್ಬರ್ಟ್ ಎಂಬ ನ್ಯಾಯಾಧೀಶನ ಹೆಸರಿನಲ್ಲಿ ಲಾರ್ಡ್ ರಿಪ್ಪನ್ ಭಾರತ ದೇಶದಲ್ಲಿ ಇಲ್ಬರ್ಟ್ ಕಾಯ್ದೆ ಜಾರಿಗೆ ತರ್ತಾನೆ. ಏನ್ರಿ ಇದು ಇಲ್ಬರ್ಟ್? ಇಲ್ಬರ್ಟ್ ಇಲ್ಬರ್ಟ್ ಕಾಯ್ದೆಯ ಪ್ರಕಾರ ಭಾರತದ ನ್ಯಾಯಾಧೀಶರು ಇನ್ನು ಮುಂದೆ ಯುರೋಪಿಯನ್ ಕೈದಿಗಳನ್ನು ವಿಚಾರಣೆ ಮಾಡಬಹುದು. ನೋಡಿ, ಹದಿನೆಂಟು ನೂರ ಎಂಬತ್ಮೂರಕ್ಕಿಂತ ಮುಂಚೆ ಭಾರತ ದೇಶದಲ್ಲಿರುವಂತ ಭಾರತೀಯ ನ್ಯಾಯಾಧೀಶರು ಯುರೋಪಿಯನ್ ಕೈದಿಗಳನ್ನು ವಿಚಾರಣೆ ಮಾಡಕ್ಕೆ ಅವಕಾಶ ಇರಲಿಲ್ಲ.
ಯುರೋಪಿಯನ್ ಕೈದಿಗಳನ್ನ ಯುರೋಪಿಯನ್ ನ್ಯಾಯಾಧೀಶರೇ ವಿಚಾರಣೆ ಮಾಡಬೇಕು. ಭಾರತದ ನ್ಯಾಯಾಧೀಶರು ಯುರೋಪಿಯನ್ ಕೈದಿಗಳನ್ನು ವಿಚಾರಣೆ ಮಾಡಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಆದರೆ ರಿಪ್ಪನ್ ಅನ್ನುವಂಥ ವ್ಯಕ್ತಿ ಏನ್ ಮಾಡ್ತಾನಂದ್ರೆ, ಇನ್ನು ಮುಂದೆ ಭಾರತದ ನ್ಯಾಯಾಧೀಶ ಯುರೋಪಿಯನ್ ಕೈದಿಗಳನ್ನ ವಿಚಾರಣೆ ಮಾಡಬಹುದು ಅಂತ ಅವಕಾಶ ಕೊಟ್ಟ. ಇದನ್ನ ಯುರೋಪಿಯನ್ನರು ಪ್ರಶ್ನೆ ಮಾಡ್ತಾರೆ. ಯಾರಿಗೆ? ಲಾರ್ಡ್ ರಿಪ್ಪನ್ಗೆ. ಏ ರಿಪ್ಪನ್ನ, ಏನ್ ಹುಚ್ಚದಿನಿ, ಒಂದು ವೇಳೆ ಭಾರತೀಯ ನ್ಯಾಯಾಧೀಶರು ಯುರೋಪಿಯನ್ ಕೈದಿಗಳನ್ನು ವಿಚಾರಣೆ ಮಾಡುವಾಗ ಸಿಟ್ಟಿಗೇರಿ ತಮ್ಮ ಮನಸ್ಸಿಗೆ ಬಂದಂಗೆ ತೀರ್ಪು ಕೊಟ್ರೆ ಯಾರ ಜವಾಬ್ದಾರಿ? ಯಪ್ಪ ಅಂದ ಲಾರ್ಡ್ ರಿಪ್ಪನ್. ಹೌದಲ್ಲ ಯಪ್ಪ ಅಂದ. ಮತ್ತೆ ಹೆಂಗ್ ಮಾಡೋದು? ಹೆಂಗ್ ಮಾಡ್ಲಕ್ಕೇನಿಲ್ಲ, ಈ ಭಾರತದ ನ್ಯಾಯಾಧೀಶನ ಪಕ್ಕದಲ್ಲಿ ಒಬ್ಬ ಯುರೋಪಿಯನ್ ನ್ಯಾಯಾಧೀಶನನ್ನು ಕುಂದರ್ಸ್ರಿ. ಭಾರತದ ನ್ಯಾಯಾಧೀಶನ ಪಕ್ಕದಲ್ಲಿ ಯುರೋಪಿಯನ್ ನ್ಯಾಯಾಧೀಶನನ್ನು ಕುಂದರ್ಸಿ, ಆ ಭಾರತದ ನ್ಯಾಯಾಧೀಶ ಸಿಗ್ನೇಚರ್ ಮಾಡಿದ ಮೇಲೆ ಯುರೋಪಿಯನ್ ನ್ಯಾಯಾಧೀಶನು ಸಿಗ್ನೇಚರ್ ಮಾಡಬೇಕು, ಅಂದ್ರೆ ಫೈನಲ್ ಅದು. ಅವಾಗ ರಿಪ್ಪನ್ ಎಸ್ ಒಳ್ಳೆಯದು ಪಾಯಿಂಟ್ ಅಂತ ತಿಳ್ಕೊಂಡು ಈ ಇಲ್ಬರ್ಟ್ ಕಾಯ್ದೆಯಲ್ಲಿ ಬದಲಾವಣೆಯನ್ನು ತರ್ತಾನೆ. ಓಕೆ, ಭಾರತೀಯ ನ್ಯಾಯಾಧೀಶರು ಯುರೋಪಿಯನ್ ಕೈದಿಗಳನ್ನು ವಿಚಾರಣೆ ಮಾಡಬಹುದು, ಆದರೆ ಅದರ ಪಕ್ಕದಲ್ಲಿ ಒಬ್ಬ ಯುರೋಪಿಯನ್ ನ್ಯಾಯಾಧೀಶನು ಇರಬೇಕು ಅಂದ್ರು. ಅದಕ್ಕೆ ಭಾರತೀಯರಂದ್ರು, ಭಾರತ ದೇಶದ ನ್ಯಾಯಾಧೀಶನ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅನ್ನೋದಾದರೆ ನಿಮ್ಯಾಗ ನಮಗೂ ನಂಬಿಕೆ ಇಲ್ಲ ಅಂದ್ರು ಭಾರತೀಯರು. ಎಷ್ಟು ಡೇಂಜರ್ ಅದಿರಪ್ಪ ನೀವು, ನೀವು ಅಟ್ಟೆ ಶಾಲೆ ಏನು. ಭಾರತೀಯ ನ್ಯಾಯಾಧೀಶರ ಮೇಲೆ ನಮಗೆ ನಂಬಿಕೆ ಇಲ್ಲ ಅನ್ನೋದಾದರೆ ನಿಮ್ಮ ಮ್ಯಾಗ ನಮಗೂ ನಂಬಿಕೆ ಇಲ್ಲ ಅಂತ ತಿಳ್ಕೊಂಡು ಈ ಕಾಯ್ದೆನ ವಿರೋಧ ಮಾಡ್ತಾರೆ. ಇದನ್ನೇ ಇಲ್ಬರ್ಟ್ ಬಿಲ್ ವಿವಾದ ಅಂತ ಕರಿತೀವಿ. ಇದು ಕೂಡ ಭಾರತದ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಕವಾಗಿರುವಂಥ ಒಂದು ಅಂಶ ಅಂತ ಹೇಳಿ ಇಷ್ಟು ಹೇಳಿ ಒಂದೆರಡು ಮಾತ ನಾವು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.